ಲವ್ ಮ್ಯಾರೇಜ್ ಮಾಡ್ತಾ ಇದ್ದಾಳಂತ, ಅದು ಬಿಡುಗಡೆ ಆಗ್ಬೇಕು. ಬಲಕೆ ಹಿಡ್ಕಮ್ಮ, ಬಲಕೆ ಬಲಕಮ್ಮ, ಬಲಕೆ ಹೋಗಮ್ಮ, ಬಿಡುಗಡೆ ಆಗುತ್ತೆ ಅಂದ್ರೆ ಬಲಕ್ ಹೋಗಮ್ಮ, ಇಲ್ಲಾಂದ್ರೆ ಎಡಗಡೆ ಹೋಗಮ್ಮ. ಸ್ವಲ್ಪ ಟೈಮ್ ಆಗುತ್ತಮ್ಮ, ಹೋಗಿ ಬರಿ ನೆಕ್ಸ್ಟ್. ಏನಪ್ಪ ಬಲಕ ಎಡಕ. ಇವ್ರ ಮಗನಿಗೆ ಮದ್ವೆ ಆಗ್ಬೇಕು, ಇವ್ರ ಮಗನಿಗೆ ಮದ್ವೆ ಆಗ್ಬೇಕಂತೆ. ಮದ್ವೆ ಆಗುತ್ತೆ ಅನ್ನೋದಿದ್ರೆ ಬಲಕ್ ಹೋಗಮ್ಮ, ಇಲ್ಲ ಎಡಕ್ ಹೋಗಮ್ಮ. ಹಾಕಲಿ, ಬರ್ಲಿ ಬರ್ಲಿ. ನಿಮ್ದೇನಮ್ಮ?
ಮೈಸೂರಿಂದ ಬರ್ತಾ ಇರೋದು. ಇದಿಲ್ಲಿ ಥರ್ಡ್ ಟೈಮ್ ಬರ್ತಾ ಇರೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ತುಂಬಾ ಪಾಸಿಟಿವಿಟಿ ಇದೆ. ಇವತ್ತು ತೀರ್ಥಸ್ಥಾನ ಇತ್ತು. ಸೊ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬಂದಿದ್ವಿ, ತೀರ್ಥಸ್ಥಾನ ಎಲ್ಲ ಆಯ್ತು. ಅದ್ ನೀರ್ ಹಾಕ್ತಾ ಇದಂಗೆ ತುಂಬಾ ಪಾಸಿಟಿವ್ ಎಕ್ಸ್ಪೀರಿಯನ್ಸ್ ಆಯ್ತು, ಪಾಸಿಟಿವ್ ವೈಬ್ರೇಷನ್ಸ್ ಆಯ್ತು. ಸೊ ಇದು ತುಂಬಾ ಹೆಲ್ಪ್ ಆಗ್ತಿದೆ, ಎಲ್ಲಾ ಜನಗೂ ತುಂಬಾ ಹೆಲ್ಪ್ ಆಗ್ತಾ ಇದೆ. ಆದಷ್ಟು ಆ, ಜನಗಳು ಇಲ್ಲಿ ಬಂದು ದೇವಿ ಅನುಗ್ರಹಕ್ಕೆ ಪಾತ್ರರಾಗ್ಬೇಕು.
ಸ್ವಾಹ. ಓಂ ರಾಮ್ ಹ್ರೀಂ ಕ್ಲೀಂ ಐಂ ಹ್ರೀಂ ಓಂ ಫಟ್ ಸ್ವಾಹ. ಓಂ ರಾಮ್ ಹ್ರೀಂ ಕ್ಲೀಂ ಐಂ ಹ್ರೀಂ ಓಂ ಫಟ್ ಸ್ವಾಹ. ಓಂ ರಾಮ್ ಹ್ರೀಂ ಕ್ಲೀಂ ಐಂ ಹ್ರೀಂ ಓಂ ಫಟ್ ಸ್ವಾಹ. ಓಂ ರಾಮ್ ಹ್ರೀಂ ಕ್ಲೀಂ ಐಂ ಹ್ರೀಂ ಓಂ ಫಟ್ ಸ್ವಾಹ. ಹರಿ ಓಂ ನಾರಾಯಣ ನಾರಾಯಣ ಶ್ರೀ ಮಹಾಕಾಳಿ ಸರ್ವೇಶ್ವರಿ ಸರ್ವಭಯಂಕರಿ ಸಾಕ್ತಪದಾಯಿನಿ ಮಂತ್ರತಂತ್ರ. ಹೋಗ್ರಿ ಮುಂದೆ ಹೋಗ್ರಿ. ಸರ್ವೇಶ್ವರಿ ಸರ್ವಭಯಂಕರಿ ಸಾಕ್ತಪದಾಯಿನಿ ಮಂತ್ರತಂತ್ರ ಉಚ್ಚಾರ ಸರ್ವೇಶ್ವರಿ ಸರ್ವಭಯಂಕರಿ ಸಾಕ್ತಪದಾಯಿನಿ ಮಂತ್ರತಂತ್ರ.
ಸದಾ ಇಲ್ಲಿ ನಾವು ಮಾಡುವಂತ ಕೆಲಸ ಯಶಸ್ವಿಯಾಗಿ ನಡೆಯಲಿ ಅಂತ ಹೇಳಿ ಭಕ್ತಿಯಿಂದ ಕೈ ಮುಗಿದು ಅಮ್ಮನವ್ರ ಮುಂದೆ ಕೂತಾಗ ನನ್ನ ಮಗ ಎಲ್ಲೋ ಹೊರಟೋಗಿದ್ದಾನೆ, ನಮ್ಮ ಯಜಮಾನರು ಏನ್ ಮಾಡ್ತಾರೋ ಈ ತರ ಆಲೋಚನೆ ಬಿಟ್ಟು ದೇವ್ರ ಮುಂದೆ ನಿಂತಾಗ
ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಪ್ರತಿ ಭಾನುವಾರ ಅಂಜನ ಶಾಸ್ತ್ರ ಇರುತ್ತೆ. ವಿಳ್ಳದ ಮೇಲೆ ಹಾಕಿ ಅಂಜನ ಹಾಕಿ ನೋಡಿ ಹೇಳುವಂತದ್ರಿಂದ ಸ್ವತಃ ಭಕ್ತರು ಏನ್ ಸಮಸ್ಯೆಗೋಸ್ಕರ ಏನ್ ಸಮಸ್ಯೆಗೋಸ್ಕರ ಬಂದಿದ್ರಿ, ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತ ಹೇಳಿ ನೋಡಿ ಹೇಳುವಂತ ಒಂದು ವಿಶೇಷ ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ವಿಶೇಷವಾಗಿ ಇರುವಂತದ್ದಿರುತ್ತೆ. ಶುಕ್ರವಾರ ರಾಹುಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನ, ನವಧಾನ್ಯದಲ್ಲಿ ಅಭಿಷೇಕ ಮಾಡಿದ ನೀರನ್ನ ವಿಜಯಕಾಳಿ ಅಮ್ಮನವ್ರನ್ನ ಇಟ್ಟು ತಲೆ ಮೇಲೆ ಹಾಕ್ಸೋದ್ರಿಂದ ಯಾವುದೇ ತರದ ದುರ್ದೋಷಗಳು ಅಥವಾ ವಾಮಾಚಾರ ಅಥವಾ ಆರೋಗ್ಯ ಬಾಧೆ, ಮೂವತ್ತು ವರ್ಷ, ಮೂವತ್ತೈದು ವರ್ಷ, ನಲ್ವತ್ತು ವರ್ಷ ಆದ್ರೂ ಕೂಡ ಮದ್ವೆನೇ ಆಗಿಲ್ಲ ಅನ್ನುವಂಥವ್ರು ಐದು ಶುಕ್ರವಾರ ಅಥವಾ ಮೂರು ಶುಕ್ರವಾರ ಬಂದು ತೀರ್ಥ ಸ್ನಾನ ಮಾಡಿಸಿದ್ರೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರೋ ಉದಾಹರಣೆಗಳು ಸಾಕಷ್ಟಿದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದು ಭಾಗವಹಿಸಿ, ಖಂಡಿತ ಪರಿಹಾರ ಆಗ್ತದೆ. ಬಸವಣ್ಣವರು ಮಲಗದವ್ರನ್ನ ಆದ್ ಹೋಗೋದ್ರಿಂದ ಕೆಲವರಿಗೆ ವಾಮಾಚಾರ, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ ಏನೇ ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನ ಫಲ ಸಿಗುತ್ತೆ. ಕುಡ್ತ ಚಟಕ್ಕೆ ದಾಸರಾಗಿರುವಂತವ್ರನ್ನ ಕುಡ್ತ ಬಿಡಿಸಿರುವಂತಹ ನಿದರ್ಶನಗಳು ಸಾಕಷ್ಟಿದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.